ಮಾನ್ಯ ಸಭಾಪತಿಗಳೇ, ಘನವೆತ್ತ ರಾಜ್ಯಪಾಲರು ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ವಿಧಾನಮಂಡಲದ ಜಂಟಿ ಅಧಿವೇಶನದಲ್ಲಿ ಇಂದಿನ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ರಚನೆಯಾದ ಅಂದಿನಿಂದ ಇಂದಿನವರೆಗೂ ಒಂದು ಸುಮಾರು ಎಂಟು ತಿಂಗಳ ಅವಧಿಯಲ್ಲಿ ರಾಜ್ಯದ ಏಳು ಕೋಟಿ ಜನರ ಬದುಕಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಬದುಕಿಗೆ ಪೂರಕವಾಗಿ ಬದಲಾವಣೆಯನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ಅನೇಕ ವಿಷಯವನ್ನ ರಾಜ್ಯಪಾಲರ ಭಾಷಣದಲ್ಲಿ ಪ್ರಸ್ತಾ ಆಗಿ ಪ್ರಸ್ತಾಪ ಆಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ರಾಜ್ಯಪಾಲರು ಕೂಡ ಸುಮಾರು ಮೂವತ್ತೊಂದು ಪುಟಗಳ ಭಾಷಣವನ್ನ ಜಂಟಿ ಸದನವನ್ನು ಉದ್ದೇಶಿಸಿ ಮಾಡಿದರೆ ಅವರಿಗೆ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿ ಅವರ ಭಾಷಣವನ್ನ ಸ್ವಾಗತಿಸ್ತೇನೆ. ಈ ಒಂದು ಭಾಷಣ ವಿಧಾನಮಂಡಲದ ಇತಿಹಾಸದಲ್ಲೇ ಇತಿಹಾಸದ ಪುಟಗಳನ್ನ ಸೇರಿ ಹೋಗಿರ್ತಕ್ಕಂಥದ್ದು. ಪ್ರತಿಯೊಂದು ವಿಚಾರವನ್ನು ಕೂಡ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ಜನರಿಗೆ ಕೊಡ್ತೇವೆ ಅಂತ ಈ ಒಂದು ಸರ್ಕಾರ ರಚನೆ ಆಗ ಚುನಾವಣಾ ಪೂರ್ವದಲ್ಲಿ ವಚನ ಕೊಟ್ಟಿದ್ದಂಥದ್ದು. ದಿನ ದಿನನಿತ್ಯದಲ್ಲಿ ಜನರ ಆರ್ಥಿಕ ಪರಿಸ್ಥಿತಿ, ಆರ್ಥಿಕವಾಗಿ ಅವರನ್ನ ಸಬಲೀಕರಣಗೊಳಿಸಬೇಕು ಅಂತ ಹೇಳಿ ಅವರ ಜೀವನ ಭದ್ರತೆಗೆ ಅನೇಕ ರೀತಿಯ ಖಾತ್ರಿಗಳ ಯೋಜನೆಯ ಮೂಲಕ ಖಾತ್ರಿ ಕೊಡ್ತಕ್ಕಂಥ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಅದು ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ, ಗೃಹಜ್ಯೋತಿ, ಹೀಗೆ ಅನೇಕ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಈ ಯೋಜನೆ ಎಲ್ಲವೂ ಕೂಡ ಗ್ಯಾರಂಟಿ ರೂಪದಲ್ಲಿ ಬಂದಿರತಕ್ಕಂಥದ್ದು. ಇದನ್ನೆಲ್ಲ ಕೊಡ್ಲಿಕ್ಕೆ ಕಾರಣ ಮಹಾಸಭಾಪತಿಗಳೇ, ಚುನಾವಣಾ ಪೂರ್ವದಲ್ಲಿ ಇದ್ದಂಥ ಜನರ ಪರಿಸ್ಥಿತಿ, ಬದುಕಿನ ಪರಿಸ್ಥಿತಿ, ಜನರ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಬಹಳಷ್ಟು ಬೆಲೆ ಏರಿಕೆ ಆಗಿತ್ತು. ಗ್ಯಾಸ್ ಬೆಲೆ ಏರಿಕೆ ಆಗಿತ್ತು, ದವಸ ಧಾನ್ಯಗಳ ಬೆಲೆ ಏರಿಕೆ ಆಗಿತ್ತು, ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆ ಆಗಿತ್ತು. ಜೀವನ ನಿರ್ವಹಣೆ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಕಣ್ಣಲ್ಲೂ ಕೂಡ ಕಣ್ಣೀರು ಬರ್ತಕ್ಕಂಥದ್ದು, ಕಣ್ಣೀರಲ್ಲ ರಕ್ತವೇ ಬರ್ತಕ್ಕಂಥ ರೀತಿಯಲ್ಲಿ ಅವರ ಬದುಕು ಅಸಹನೀಯ ಸ್ಥಿತಿಯನ್ನ ತಲುಪಿತ್ತು. ನಿರುದ್ಯೋಗ ಸಮಸ್ಯೆ ಬಹಳಷ್ಟು ತಾಂಡವಾಡ್ತಿತ್ತು. ಅದಕ್ಕೆ ಅಂತಲೇ ಯುವ ನಿಧಿ ಕಾರ್ಯಕ್ರಮ ಘೋಷಣೆ ಆಗಿತ್ತು. ವಿದ್ಯುತ್ ಬಿಲ್ಲಿನ ಹೆಚ್ಚಳ ಆಗಿತ್ತು ಬೆಲೆ, ಬಹಳಷ್ಟು ವಿದ್ಯುತ್ ಬಿಲ್ ಬರ್ತಕ್ಕಂಥ ಹೆಚ್ಚಳವಾದ ಹಣವನ್ನ ಕಟ್ಟಲಿಕ್ಕೆ ಸಾಧ್ಯವಾಗದೆ ಜನ ಕಂಗಾಲಾಗಿದ್ದು, ಅದಕ್ಕಾಗಿ ಗೃಹ ಜ್ಯೋತಿಯನ್ನು ಕೊಟ್ಟರು. ವಿಶೇಷವಾಗಿ ಮಹಿಳೆಯರಿಗೆ ಶಕ್ತಿ ಯೋಜನೆ ಸಹ ಕೊಟ್ಟರು.
ಮಾನ್ಯ ಸಭಾಪತಿಗಳೇ, ಶಕ್ತಿ ಯೋಜನೆ ಕೊಟ್ಟಿರ್ತಕ್ಕಂಥದ್ರ ಪರಿಣಾಮ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿಯೊಂದು ನಮ್ಮ ದೇವಸ್ಥಾನಗಳ ಹತ್ರ ನೋಡಿದಾಗ ಆರ್ಥಿಕವಾಗಿ ಹೆಣ್ಣು ಮಕ್ಕಳಿಗೆ ಬಹಳ ಖುಷಿ. ಪ್ರತಿಯೊಂದು ಕಡೆಯೂ ಕೂಡ ಪ್ರವಾಸ ಹೋಗ್ತಕ್ಕಂಥದ್ದು, ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದು ಇದೆಲ್ಲಾನು ಕೂಡ. ಆದ್ರೆ ಅದರಿಂದ ಬೇರೆ ಬೇರೆ ಸಾಮಾಜಿಕವಾದಂತಹ ಪರಿಣಾಮಗಳು ಬೀರಿದವೆ. ಯಾವ್ಯಾವ ರೀತಿಯಲ್ಲಿ ಅಂತಕ್ಕಂಥದ್ದು, ಇವಾಗ ದೇವಸ್ಥಾನಗಳಲ್ಲಿ ದೇವಸ್ಥಾನಗಳ ಹತ್ರ ಇರ್ತಕ್ಕಂತಹ ಅಂಗಡಿಗಳನ್ನ ಮಾಡ್ಕೊಂಡಿರ್ತಕ್ಕಂತಹ ವ್ಯಾಪಾರಿಗಳಿಗೆ, ಮತ್ತೆ ಹೋಟೆಲ್ ನಡೆಸ್ತಕ್ಕಂತಹ ಜನಗಳಿಗೆ ಜನಸಂದಣಿ ಹೆಚ್ಚಾಗಿದೆ. ಜನಸಂದಣಿ ಹೆಚ್ಚಾಗಿ ಇವತ್ತು ಉದ್ಯಮಗಳು ಅಲ್ಲಿ ಕೂಡ ಬೆಳೀತಾ ಇದೆ, ಉದ್ಯೋಗಗಳು ಹೆಚ್ಚು ಬೆಳೀತಾ ಇದೆ. ಎಲ್ಲೆಲ್ಲಿ ಅಂತಕ್ಕಂಥದ್ದನ್ನು ನೋಡಿದಾಗ ನಿಮ್ಗೆಲ್ಲ ಗೊತ್ತಿದೆ, ಕುಕ್ಕೆ ಸುಬ್ರಹ್ಮಣ್ಯ, ಶೃಂಗೇರಿ, ಉಡುಪಿ ಧಾರ್ಮಿಕ ಕೇಂದ್ರಗಳು ಬಹಳಷ್ಟಿದಾವಲ್ಲ, ಅಲ್ಲೆಲ್ಲವೂ ಕೂಡ ಸ್ಥಳೀಯವಾಗಿ ಆರ್ಥಿಕತೆಯನ್ನ ಹೆಚ್ಚು ಆಗ್ಲಿಕ್ಕೆ ಸಾಧ್ಯತೆ ಆಗಿದೆ. ಇವತ್ತು ಅವರ ಒಂದು ಅಂಗಡಿ ಇದ್ದದ್ದು ಎರಡು, ಎರಡು ಅಂಗಡಿ ಇದ್ದದ್ದು ಮೂರು, ಹೀಗೆ ಇನ್ನೂ ಹೆಚ್ಚು ಹೆಚ್ಚು ಅಂಗಡಿಗಳು ಬರ್ತಾ ಜನರ ಜೀವನದಲ್ಲಿ ಉದ್ಯೋಗಗಳ ಸೃಷ್ಟಿ ಕೂಡ ಆಗ್ತಾ ಇದೆ ಮಾನ್ಯ ಸಭಾಪತಿಗಳೇ. ಮತ್ತೆ ಹೆಣ್ಣು ಮಕ್ಕಳಿಗೂ ಕೂಡ ಬಹಳ ಖುಷಿಯಾಗಿದೆ. ಅವರ ಖುಷಿ ಇರ್ಲಿ, ನಮ್ಮ ಆ ನಮ್ಮ ಧರ್ಮಸ್ಥಳದ ಹೆಗ್ಡೆಯವರು ಕೂಡ, ವೀರೇಂದ್ರ ಹೆಗ್ಡೆಯವರು ಧರ್ಮಾಧಿಕಾರಿಗಳು, ಅವರು ಕೂಡ ಹೇಳಿದ್ದಾರೆ, ಸರ್ಕಾರವನ್ನ ಪ್ರಶಂಸೆ ಮಾಡಿದ್ದಾರೆ. ಇದರಿಂದ ಪ್ರತಿಯೊಂದು ದೇವಸ್ಥಾನಗಳಿಗೆ ಬರ್ತಕ್ಕಂಥ ಆ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ ಅಂತ. ಧರ್ಮವನ್ನ, ಧರ್ಮದ ಭಕ್ತಿಯನ್ನ ಅಭಿವ್ಯಕ್ತಗೊಳಿಸಬೇಕು ಅಂತಕ್ಕಂಥ ರೀತಿಯಲ್ಲಿ ದಿನನಿತ್ಯ ಹೋಮ ಹವನಗಳನ್ನ ಮಾಡೋದ್ರ ಮೂಲಕಕ್ಕಿಂತಲೂ ಧರ್ಮ ಗುಡಿಗಳಿಗೆ ಪ್ರವೇಶವನ್ನ ಮಾಡ್ತಕ್ಕಂತಹ ಮಹಿಳೆಯರಿಗೆ ಮನೆಯಲ್ಲಿ ಆ ನನ್ಗ ಮಹ್ ಆಯ್ತು ಸರ್,
ಮಾತಾಡಮ್ಮ ನೀನು, ನಿನಗೇನಾಗಿದೆ?
ಮಹ್ ಕ್ಷಮಿಸಿ, ಮಹಿಳೆಯರಿಗೆ ಮನೆಯೊಳಗಡೆ ಧರ್ಮದ ಗುಡಿಗಳನ್ನ ನೋಡ್ತಾ ಇದ್ರು. ಇವತ್ತು ಹೊರಗೆ ಬಂದು ಧರ್ಮ ಗುಡಿಗಳಿಗೆ ಹೋಗಿ ತಮ್ಮ ಧರ್ಮದ ರೀತಿಯಲ್ಲಿ ಆಚರಣೆಯನ್ನ ಮಾಡ್ತಕ್ಕಂತಹ ಅವಕಾಶವನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ನಾವು ಎಲ್ಲಾ ಧರ್ಮದ ಪರವಾಗಿ ಇದೇವೆ ಅಂತಕ್ಕಂಥದ್ದನ್ನು ಸದಾಕಾಲ ಹೇಳುವುದ್ರ ಮೂಲಕ ಇವತ್ತು ನಮ್ಮಲ್ಲಿರ್ತಕ್ಕಂಥ ಹಿಂದೂ ಧರ್ಮದ ಗುಡಿಗಳಿಗೆ ಸಾಕಷ್ಟು ಜನ ಭೇಟಿ ಕೊಡ್ತಾ ಇರ್ತಕ್ಕಂಥದ್ದು ಕೂಡ ಒಂದು ಧರ್ಮದ ಸಂಕೇತವಾಗಿರ್ತಕ್ಕಂಥದ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಅಲ್ಲದೆ ಮಾನ್ಯ ಸಭಾಪತಿಗಳೇ, ಈ ಚುನಾವಣೆಯ ಪೂರ್ವದಲ್ಲಿ ನಾವು ಸಾಕಷ್ಟು ಯೋಜನೆಗಳನ್ನ, ಈ ರೀತಿ ಎಲ್ಲಾ ಯೋಜನೆಗಳನ್ನು ಕೂಡ ಕೊಡ್ತೇವೆ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ. ಜನರಲ್ಲಿ ಸಾಕಷ್ಟು ಪ್ರಚಾರ ಮಾಡಿದ್ವಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಗ್ಯಾರಂಟಿಯ ಬಗ್ಗೆ ಕಾರ್ಡ್ಗಳನ್ನ ಹಂಚಿದ್ವಿ. ಜನರಲ್ಲಿ ಒಂದು ವಿಶ್ವಾಸವನ್ನ ತುಂಬುವಂತಹ ಕೆಲಸವನ್ನು ಕೂಡ ನಾವು ಮಾಡಿದ್ವಿ.
ಜನರ ಬದುಕಿನಲ್ಲಿ ಪರೋಕ್ಷವಾಗಿ ಸಹಾಯ ಮಾಡಿ ಅವ್ರು ಏನು ಆರ್ಥಿಕವಾಗಿ ಕಷ್ಟ ಪಡ್ತಾ ಇದ್ದಾರೋ, ಅವ್ರಿಗೆ ಏನು ಖರ್ಚು ವೆಚ್ಚಗಳಿಗೆ, ದಿನನಿತ್ಯದ ಖರ್ಚು ವೆಚ್ಚಗಳಿಗೆ ಕಷ್ಟ ಆಗ್ತಿದೆಯೋ ಆ ಕಷ್ಟಗಳಿಗೆ ಸ್ವಲ್ಪ ಆದ್ರೂ ಆಧಾರ ಆಗೋ ಹಾಗೆ ಅದನ್ನ ಸರಿದೂಗ್ಸೋಕ್ಕೋಸ್ಕರ ಈ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ತಂದಿರತಕ್ಕಂಥದ್ದು ಮಾನ್ಯ ಸಭಾಪತಿಗಳೇ. ಆ ಕಾರ್ಯಕ್ರಮಗಳನ್ನ ಕೊಟ್ಟು ಅವರ ಬದುಕಿಗೆ ಆಧಾರವಾಗ್ತೇವೆ ಅಂತಕ್ಕಂಥ ವಿಶ್ವಾಸವನ್ನ ತುಂಬಿದ್ರಿಂದಲೇ ಇವತ್ತು ಕರ್ನಾಟಕದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನ ಮಾಡಿ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯನವರ ನೇತೃತ್ವದ, ಮಾನ್ಯ ಡಿ ಕೆ ಶಿವಕುಮಾರ್ ನಮ್ಮ ಪಕ್ಷದ ಅಧ್ಯಕ್ಷರು ಸಚಿವರ ನೇತೃತ್ವದಲ್ಲಿ ಈ ಒಂದು ಸರ್ಕಾರ ರಚನೆ ಆಗಿದೆ ಅಂತಂದ್ರೆ ಇವತ್ತು ಜನರ ಆಶೀರ್ವಾದದಿಂದ ಬಂದಿರತಕ್ಕಂತಹ ಸರ್ಕಾರ ಅಂತಕ್ಕಂಥದ್ದನ್ನ ನಾವು ಹೇಳ್ತೇವೆ. ಮಾನ್ಯ ಸಭಾಪತಿಗಳೇ, ಈ ಗ್ಯಾರಂಟಿಗಳನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರ. ಇದರಲ್ಲಿ ಏನೂ ಯಾರೂ ಕೂಡ ನಿಮಗೆ ಗ್ಯಾರಂಟಿಗಳನ್ನ ಕೊಡಲ್ಲ, ಅವರಿಗೆ ಮತಗಳನ್ನ ಹಾಕಬೇಡಿ ಅಂತಕ್ಕಂಥ ಪ್ರಚಾರವನ್ನ ಮಾಡಿ ಅದನ್ನ ಮತಗಳನ್ನ ತಡೆಯೋ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ತಡೆಯಲಿಕ್ಕೆ ಆಗ್ಲಿಲ್ಲ. ವಿರೋಧ ಪಕ್ಷಗಳು ತಡೆಯೋ ಪ್ರಶ್ನೆ ಮಾಡಿದ್ರು ಕೂಡ ಯಾವುದು ಕೂಡ ಸಾಧ್ಯ ಆಗ್ಲಿಲ್ಲ. ಸರ್ಕಾರ ರಚನೆ ಆಯ್ತು, ಗ್ಯಾರಂಟಿಗಳನ್ನ ಏನು ಇನ್ನೇನು ನಾವು ಕೊಡಬೇಕು ಅಂದ್ರೆ ಸರ್ಕಾರ ರಚನೆ ಆಗಿ ಒಂದು ವಾರಕ್ಕೆ ಶುರುವಾಯ್ತು. ಎಲ್ಲಿ ಗ್ಯಾರಂಟಿ, ಎಲ್ಲಿ ಗ್ಯಾರಂಟಿ, ಎಲ್ಲಿ ಗ್ಯಾರಂಟಿ, ಗ್ಯಾರಂಟಿಗಳು ಎಲ್ಲಿ ರಚನೆ ಜಾರಿ ಆಯ್ತು? ಏನು ರಾಜ್ಯದ ತುಂಬಾ ಜನಗಳನ್ನ ಎತ್ತಿ ಕಟ್ಟುವಂತಹ ಒಂದು ಪ್ರಸಂಗವೂ ನಡೀತು. ಈಗ ಗ್ಯಾರಂಟಿಗಳು ಜಾರಿ ಆದ್ಮೇಲೆ ಏ ಈ ಗ್ಯಾರಂಟಿಗಳು ಮುಂದುವರಿಯೋದಿಲ್ಲ, ಇದೆಲ್ಲ ಹಿಂದ್ ತಗೊಂಡ್ಬಿಡ್ತಾರೆ ಹಿಂದ್ ತಗೊಂಡ್ಬಿಡ್ತಾರೆ ಅಂತಕ್ಕಂಥ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರೆ ಯಾವುದೇ ಕಾರಣಕ್ಕೂ ಕೂಡ ಈ ಗ್ಯಾರಂಟಿಗಳನ್ನ ಸರ್ಕಾರ ಹಿಂದೆ ತೆಗೆದುಕೊಳ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಒಂದು ಸಲ ಮಾತು ಕೊಟ್ರೆ ನಿರಂತರವಾಗಿ ಇರ್ತಕ್ಕಂತಹ ಗ್ಯಾರಂಟಿಗಳು ಇರ್ತಕ್ಕಂಥದನ್ನ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಜನಗಳಿಗೆ ಹೇಳಿದ್ದಾರೆ. ಪ್ರತಿ ಬಾರಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಮಾನ್ಯ ಸಭಾಪತಿಗಳೇ, ಜನಗಳಿಗೆ ಒಂದು ನಂಬಿಕೆ ಇದೆ, ಜನಗಳಿಗೆ ನಂಬಿಕೆ ಇದೆ, ಈ ಸರ್ಕಾರ ಮಾತ್ರ ನಮ್ಮನ್ನ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಮಾನ್ಯ ಸಭಾಪತಿಗಳೇ, ಆರ್ಥಿಕ ಸಮಾನತೆ ಅಂತಕ್ಕಂಥದ್ದು, ಒಂದು ಆರ್ಥಿಕ ಸಮಾನತೆ ಅಂತಕ್ಕಂಥದ್ದು ಪ್ರತಿಯೊಂದು ಜನರ ಬದುಕಿನ ಪ್ರತಿಯೊಂದು ಹಂತದಲ್ಲೂ ಕೂಡ ಬರಬೇಕಾಗ್ತದೆ. ಸಮಪಾಲು ಸಮಬಾಳು ಸಂವಿಧಾನದ ಆಶಯ, ಎಲ್ಲರ ಬಾಯಲ್ಲೂ ಕೂಡ ಬಹಳ ಸುಲಲಿತವಾಗಿ ಬರ್ತಕ್ಕಂಥ ಪದಗಳಾಗಿರ್ತಕ್ಕಂಥದ್ದು. ಆ ಕಾರಣದಿಂದ ಈ ಸಮವಾದಂಥ ಸಮಪಾಲು ಸಮಬಾಳು ನೋಡಿದಾಗ ಈ ಆರ್ಥಿಕ ವ್ಯವಸ್ಥೆ ಸಮಾನವಾಗಿ ಹಂಚಿಕೆ ಆಗ್ತಿದೆಯಾ ಅಂತಕ್ಕಂಥದ್ದು ನೋಡಿದಾಗ ಮಧ್ಯಮ ವರ್ಗದವರು, ಕೆಳಸ್ತರದ ಜನಗಳಿಗೆ ಈ ಒಂದು ಹಂಚಿಕೆ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಇನ್ನೂ ಕೂಡ ಈ ಬಡತನ ಮತ್ತು ಆರ್ಥಿಕತೆಯ ಅಸಮಾನತೆಯನ್ನು ನರಳತಕ್ಕಂಥ ದಾರಿದ್ರ್ಯವನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು.
ಆ ಕಾರಣದಿಂದ ಮಾನ್ಯ ಸಭಾಪತಿಗಳೇ, ಬಡವರ, ಕೃಷಿಕರ, ಮಹಿಳೆಯರ, ಮಕ್ಕಳ, ಹಿಂದುಳಿದ ವರ್ಗದ, ಅಲ್ಪಸಂಖ್ಯಾತರ, ಇನ್ನಿತರ ಯಾವುದೇ ಸಮ ಕೃಷಿಕರ ಯಾವುದೇ ಸಮುದಾಯಗಳಿದ್ರೂ ಕೂಡ ಜನರ ನಂಬಿಕೆ ಮತ್ತು ವಿಶ್ವಾಸದ ದಾರಿಯಲ್ಲಿ ಸರ್ಕಾರ ಹೋಗ್ಬೇಕಾಗುತ್ತೆ. ಆ ಪ್ರಕಾರವಾಗಿ ನಮ್ಮ ಪಕ್ಷದ ಹಿರಿಯರೆಲ್ಲರೂ ಕೂಡ ನಡೆಸಿರ್ತಕ್ಕಂಥ ಈ ಜನರ ಬೆಂಬಲವನ್ನ, ವಿಶ್ವಾಸವನ್ನ ನೆಚ್ಚಿಕೊಂಡು ಕೊಟ್ಟ ಮಾತಿನಂತೆ ನಡೆದಿರ್ತಕ್ಕಂಥದ್ದು. ಮಾನ್ಯ, ಇಲ್ಲ, ನನ್ನ ಮಾತು ಮುಗಿದ್ಮೇಲೆ ನೋಟ್ ಮಾಡಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ನೋಟ್ ಮಾಡ್ಕೊಳ್ಳಿ ಕೊನೆಯಲ್ಲಿ. ಅಲ್ಲ, ಅವ್ರು ನೀವು ಕೇಳಿದ್ರೆ ಕೊಡ್ತಾರೆ, ನೀವು ಕೊಡ್ತಾರೆ, ಕೊಡೋಣವಾ? ಓ, ನೀವೆಲ್ಲ ಹೇಳ್ತಿದ್ರಿ ಅಂತ ಕೊಡ್ತಾರೆ.
ಇಲ್ಲ ಇಲ್ಲ, ನಾನು ಬೇರೆ ಏನು ಕೇಳಿದ್ರೆ ಏನಿಲ್ಲ. ಪ- ತುಂಬಾ ಆ, ನಿಲ್ಲಿಸಲೇಬಾರ್ದು, ಅವರಿಗೆ ತುಂಬಾ ಹೊತ್ತನ್ನು ಕೊಡ್ಬೇಕು. ಯಾಕೆಂದ್ರೆ ನಮ್ಮ ಮಹಿಳೆಯರಿರೋದು ನಾಲ್ಕು ಜನ, ಎಷ್ಟು ಬೇಕಾದ್ರೂ ಮಾತಾಡಲಿ. ನನ್ಗೆ ನನ್ನ ಸೈಡಿನಿಂದ ಮಾತಾಡ್ಲಿಕ್ಕಿಲ್ಲ. ನನ್ಗೇನಿಲ್ಲ, ಬಹಳ ಚೆನ್ನಾಗಿ ಹೇಳ್ತಾ ಇದ್ರು ಆ ಗ್ಯಾರಂಟಿಯ ಬಗ್ಗೆ ಎಲ್ಲ, ತುಂಬಾ ಖುಷಿ ನನ್ಗೆ. ಆದ್ರೆ ಸಮಪಾಲು ಸಮಬಾಳು ಹೇಳುವಾಗ ಸ್ವಲ್ಪ ನೋವಾಯ್ತು. ಹಾಗಾದ್ರೆ ಆ ಹನ್ನೊಂದು ಸಾವಿರ ರೂಪಾಯಿನೊಂದು ಅವರಿಗೆ ಏನು ಹನ್ನೊಂದು ಸಾವಿರ ಕೋಟಿ ರೂಪಾಯಿಯನ್ನ ಆ, ಏನು ಹಿಂದುಳಿದ ಎಸ್ ಸಿ ಎಸ್ ಟಿ ಅವರಿಗೆ ಇಟ್ಟ ಹಣವನ್ನ ದ- ದಯಮಾಡಿ ಅವರಿಗೆ ಕೊಡುವಂಥದ್ದು ಮಾಡಿ. ಅವರಿಗೆ ಸಮಪಾಲು ಸಮಪಾಲು ಆ ಹದಿನೈದು ಲಕ್ಷಕ್ಕೆ ನಾನು ನಿಮ್ಗೆ ಉತ್ತರ ಕೊಡ್ತೇನೆ.
ಅಲ್ಲ ಅಲ್ಲ ನೋಡಿ, ಈಗ ಸಮಪಾಲು ನೋಡಿ, ಸಮಪಾಲು ಮಾನ್ಯ ಸಭಾಧ್ಯಕ್ಷರೇ, ಸಮಪಾ ಮಾನ್ಯ ಸಭಾಧ್ಯಕ್ಷರೇ, ಸಮಪಾಲು ಒಂದ್ ನಿಮಿಷ, ಸಮಪಾಲಿನ ಬಗ್ಗೆ ಅತಿ ಹೆಚ್ಚು ನಂಬಿಕೆಯನ್ನ ಇಟ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಆ ಸಿದ್ಧಾಂತದಲ್ಲಿ.
ಅದಕ್ಕೆ ನಾನು ಉತ್ತರ ಕೊಡ್ತೇನೆ, ಅದಕ್ಕೆ ನಾನು ಕೊಡ್ತೇನೆ ಉತ್ತರ.
ಆ ಕಾರಣಕ್ಕೆ S C P T S P ಅಂತಕ್ಕಂಥ ಕಾಯ್ದೆಯನ್ನ ತಂದು ಜನಸಂಖ್ಯೆ ಆಧಾರದಲ್ಲಿ ಇರ್ತಕ್ಕಂಥ ಬಡ್ಜೆಟ್ ಅಲ್ಲಿ ಅವರಿಗೆ ಅವ್ರದೇ ಆದಂತಹ ಮೀಸಲಾತಿಯನ್ನ ಕೊಟ್ಟು ಅವರಿಗೆ ಸಮಪಾಲನ್ನ ಅವರ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂತಹ ಆ ಕೊಟ್ಟಿರ್ತಕ್ಕಂತಹ ಪಕ್ಷ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋ ನೋಡಿ, ಕಾಯ್ದೆ ತಂದಿದ್ರ ಆರ್ ಆಧಾರ ಮೊದಲು ಕಾಯ್ದೆ ತಂದವರೇ ಕಾಂಗ್ರೆಸ್ ಪಕ್ಷದವರು.
ನೀವು ಮಾತಾಡಿ, ನೀವು ಮಾತಾಡಿ,
ಆ ಕೆಲಸ ನೀವು ಮಾಡಿಲ್ಲ, ಅದನ್ನು ಸಹ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ನಾವು ಹನ್ನೊಂದು ಸಾವಿರ ಕೋಟಿ ಕೊಡ್ತೇವೆ, ನಾವು ಹನ್ನೊಂದು ಸಾವಿರ ಕೋಟಿ ನಾವು ಕೊಡ್ತೇವೆ ಅಂದ್ರೆ ನೀವು ಹತ್ತು ಸಾವಿರ ಕೋಟಿ ಹಾಕ್ಬಿಟ್ರೆ ನಾವು ಕೊಟ್ಟೇ ಬಿಡ್ತಿದ್ವಿ. ಹೋಗ್ರಿ, ಮುಂದೆ ಕೊಡೋರು ಬಿಡೋರು ಮುಖ್ಯಮಂತ್ರಿಗಳು ನೀವು ಅಲ್ಲಿ ಕೇಳಿ, ನಾನು ಉತ್ತರ ಕೊಡಕ್ಕಾಗತ್ತೆ ಇದರಲ್ಲಿ? ಎಲ್ಲ ಹಿಂಗ್ ಒಂದ್ ನಿಮಿಷ ಒಂದ್ ನಿಮಿಷ ಅಂದ್ರೆ ಮತ್ತೆ ನನ್ನ ಸಮಯ ಮುಗ್ದೋಗತ್ತೆ.
ನೀವು ಇಲ್ದಾಗಬೇಡಿ.
ಆದ್ರಿಂದ ಸಮರ್ಥವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದಕ್ಕೆ ನಾನು ತುಂಬ ಹೃದಯನ ನಮ್ಮ ಸರ್ಕಾರವನ್ನ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸಲೇಬೇಕಾಗ್ತದೆ. ಅಭಿವೃದ್ಧಿ ಅಂತಕ್ಕಂಥದ್ದು ಏನು? ಆರ್ಥಿಕವಾಗಿ ಸುಸ್ಥಿರವಾದ್ರೆ ಸಾಕೆ, ಜನರ ಮನಸ್ಸಿನೊಳಗಿರ್ತಕ್ಕಂಥ ಭಾವನೆಗಳು ಕೂಡ ಸುಸ್ಥಿರವಾಗಬೇಕಾಗ್ತದೆ. ಸಮಾಜದ ಜನರ ಮಧ್ಯದಲ್ಲಿ ಪರಸ್ಪರ ವಿಶ್ವಾಸ, ನಂಬಿಕೆ ಇವುಗಳನ್ನು ತುಂಬುವಂತ ಕೆಲಸ ಮಾಡಬೇಕಾಗ್ತದೆ. ಸರ್ವರೂ ಕೂಡ ಹೊಂದಾಣಿಕೆಯಿಂದ, ಭಾವೈಕ್ಯತೆಯಿಂದ ಬಾ ಬದುಕಬೇಕಾಗ್ತದೆ. ಇವತ್ತು ನಮ್ಮ ವಿರೋಧ ಪಕ್ಷದವರು ಬಹಳ ತುಂಬಾ ಚೆನ್ನಾಗಿ ಒಂದು ಉದಾಹರಣೆ ಕೊಟ್ಟು ಹೋದ್ರು. ದುಬೈನ ಮಹಾರಾಜರು ಅಲ್ಲಿ ಭೂಮಿ ಕೊಟ್ಟಿದ್ದಾರೆ.
ಗುಡಿ ಕಟ್ಟಲಿಕ್ಕೆ, ನಮ್ಮ ಹಿಂದೂ ಧರ್ಮದ ಒಂದು ದೇವಸ್ಥಾನ ನಾರಾಯಣ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಗತ್ತೆ ನಮ್ಗೆ. ಅವರು ಒಂದು ಸಂದೇಶ ಈ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ, ಈ ಒಂದು ಸಂದೇಶ ಈ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಪ್ರೀತಿಯಿಂದ ಗೌರವಯುತವಾಗಿ ಸಹೋದರಂತೆ ಬಾಳಿ ಬದುಕೋದಿಕ್ಕೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಈ ದೇಶದಲ್ಲೂ ಕೂಡ ಅದೇ ರೀತಿಯಲ್ಲಿ ಅವರು ಹೇಗೆ ಅಲ್ಲಿ ನಮ್ಮ ಹಿಂದೂಗಳಿಗೆ ಗೌರವವನ್ನು ಕೊಡ್ತಾರೋ, ನಾವು ಈ ದೇಶದಲ್ಲಿ ಮುಸಲ್ಮಾನರು, ಕ್ರೈಸ್ತರು, ಸಿಖ್ಖರು ಎಲ್ಲರಿಗೂ ಕೂಡ ಗೌರವವನ್ನ ಕೊಟ್ಟು ನಾವೆಲ್ಲರೂ ಒಂದು ಅನ್ನತಕ್ಕಂಥದ್ದು ರೀತಿಯಲ್ಲಿ ಬದುಕಬೇಕು ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಆ ರೀತಿ ನಾವೆಲ್ಲರೂ ಕೂಡ ಬದುಕಬೇಕಾಗಿದೆ. ಹಾಗಾಗಿ ಮಾನ್ಯ ಸಭಾಪತಿಗಳೇ, ಸುಸ್ಥಿರ ಬದುಕು ಸಾಧ್ಯವಾಗುತ್ತಲೇ ಜನರ ಬದುಕಿನ ಬಹಳ ಅಂದ್ರೆ ಜನರ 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 ಬದುಕಿಗೆ ಜನರ ಬದುಕಿಗೆ ಬಹಳ ಮುಖ್ಯವಾಗಿ ಜನರ ಬದುಕಿಗೆ ಬಹಳ ಮುಖ್ಯವಾಗಿ ನಮಗ್ ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಅವ್ರು ಕೇಳ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಬೇಕಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಬದುಕಲಿಕ್ಕೆ ಊಟ, ಮಕ್ಕಳಿಗೆ ಪಾಠ, ಸಣ್ಣ ರೀತಿಯಲ್ಲಿ ಒಂದು ಊಟ, ಪಾಠ, ನೋಟ ಅಂತ ಏನ್ ಹೇಳ್ತೀವಿ, ಅವೆಲ್ಲರೂ ಕೂಡ ಈ ಕೆಳಸ್ತರದ ಜನಗಳಿಗೆ ಬೇಕಾಗ್ತದೆ.
ಅವರು ಅವ್ರು ಈಲ್ಡ್ ಆಗಬೇಕು. ಇವರೇ ಸುನೀಲ್ ಅವ್ರು ಈಲ್ಡ್ ಆಗಿರು. ಅವ್ರು ಮಾಟ ಬೇಡ, ಮಾಟ ಬೇಡ, ಮಾಟ ಮಾಟ ಬೇಡ, ಮಾಟ ಅಂದ್ರೆ
ಅವೆಲ್ಲವನ್ನು ಕೊಡ್ತಕ್ಕಂಥ ಪಾಠ ಹೇಳಿದ್ನಲ್ಲ ಸರ್, ಪಾಠ ಅಂದೆ, ಪಾಠ, ನಾನು ಪಾಠ ಹೇಳಿದ್ದು. ಓ ಅಲ್ಲ, ಅದಕ್ಕೂ ನಾವು ಕಾಯ್ದೆ ತಂದಿದ್ದೀವಿ. ಇನ್ನು ಅದನ್ನ ಮಾತಾಡಿದ್ರೆ ಇನ್ನು ಬೇರೆ ತರ ಆಗ್ಬಿಡತ್ತೆ. ಇದೆಲ್ಲವೂ ಕೂಡ ಬಹಳ ಅಗತ್ಯ ಅನ್ನೋದನ್ನ ತಿಳ್ಕೊಂಡೆ ಈ ಯೋಜನೆಗಳನ್ನು ಐದು ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಸ್ವಲ್ಪ ಆದ್ರೂ ಈಗ ನೆಮ್ಮದಿಯ ಬದುಕನ್ನ ರಾಜ್ಯದ ಜನತೆ ಕಾಣ್ತಾ ಇದೆ, ಬದಲಾವಣೆ ಬರ್ತಾ ಇದೆ ಮಾನ್ಯ ಸಭಾಪತಿಗಳೇ. ಆರ್ಥಿಕವಾದಂತ ಸದೃಢವಾದಂತಹ ಜನರ ಬದುಕಿನಲ್ಲಿ ಸ್ವಲ್ಪವಾದ್ರೂ ಕೂಡ ಬದಲಾವಣೆ ಬರ್ತಾ ಇದೆ. ಇದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥದ್ದು. ಇವತ್ತು ಹಾಡಿ ಹೊಗಳ್ತಾ ಇದ್ದಾರೆ ಜನ, ಹಾಡಿ ಹೊಗಳ್ತಾ ಇದ್ದಾರೆ. ಆದ್ರಿಂದ ಸುಮಾರು ಒಂದು ಪಾಯಿಂಟ್ ಎರಡು ಕೋಟಿ ಜನರು ಬಡತನದ ರೇಖೆಯಿಂದ ಮಧ್ಯಮದ ರೇಖೆಗೆ ಬದಲಾವಣೆ ಆಗ್ತಾ ಇದ್ದಾರೆ. ಬಡತನದ ರೇಖೆಯಿಂದ ಮಧ್ಯಮ ವರ್ಗದ ರೇಖೆಗೆ ಬದಲಾವಣೆ ಆಗ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತಲೂ ಸಂತೋಷ ನಮಗಿನ್ನ ಏನು ಬೇಕು? ಇಂಥ ಒಂದು ಪ್ರಯತ್ನಕ್ಕೆ ನಾವು ನಿಜವಾಗ್ಲೂ ಕೂಡ ಅಭಿನಂದಿಸದೆ ಇನ್ನೇನ್ ಮಾಡ್ಬೇಕು? ರಾಜ್ಯಪಾಲರ ಭಾಷಣದಲ್ಲಿ ರಾಜ್ಯದ ಸಮಸ್ತ ಜನತೆಯ ಪಾಲಿಗೆ ಸಂತೃಪ್ತಿಯ ಮತ್ತು ನೆಮ್ಮದಿಯ ನಾಳೆಗಳನ್ನು ತರುವ ಉದ್ದೇಶ ಹೊಂದಿದೆ ಅಂತ ಹೇಳಿದರಲ್ಲ, ಅದು ಸತ್ಯ ಅಲ್ಲ. ಈ ಮೂಲಕವಾಗಿ ಬದಲಾವಣೆ ಆಗ್ತಾ ಇದೆ, ನೆಮ್ಮದಿ ಬರ್ತಾ ಇದೆ. ಇದು ಸತ್ಯ, ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರ, ಇದು ಮಿಥ್ಯವಲ್ಲ. ನಂತರ ಮಾನ್ಯ ಸಭಾಪತಿಗಳೇ, ರಾಜಕೀಯ ಕಾರಣಗಳಿಂದ ಮೀಡಿಯಾದಲ್ಲಿ ಪಾಪ ಅವ್ರು ಯಾರು ಏನ್ ಹೇಳಿದ್ರು ಕೂಡ ನಾನು ಅದನ್ನ ಆ ಅದನ್ನ ನಾನು ಮಾತಾಡಕ್ ಹೋಗಲ್ಲ. ಅದಕ್ಕೆ ಜನರು ಉತ್ತರ ಕೊಡ್ತಾರೆ, ಹೊರಗಡೆ ಜನರಿದ್ದಾರೆ, ಜನರು ಅದಕ್ಕೆ ಉತ್ತರ ಕೊಡ್ತಾರೆ. ನಾನು ಯಾವುದನ್ನು ಕೂಡ ನಾನು ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ಯಾಕೆಂದ್ರೆ ಈ ಮಾತುಗಳನ್ನ ಹೇಳಿರ್ತಕ್ಕಂಥದ್ದು ರಾಜ್ಯಪಾಲರು ಭಾಷಣದಲ್ಲಿ ಹೇಳಿರ್ತಕ್ಕಂಥದ್ದು. ಅವರ ಬಾಯಲ್ಲಿ ಬಂದಂತಹ ನುಡಿಗಳು ಅವ್ರಿಗೊಂದು ಘನತೆ ಇದೆ, ಗೌರವ ಇದೆ, ಬಹಳ ದೊಡ್ಡ ರಾಜಕಾರಣಿಗಳು, ಅವರ ಬಾಯಲ್ಲಿ ಆ ಮಾತು ಬಂದಿದೆ ಅಂತ ಹೇಳಿದ್ರೆ ನಾವು ಅದನ್ನ ಗೌರವಿಸ್ತೇವೆ. ಅವರ ಬಾಯಿಂದ ಮಿಥ್ಯಗಳನ್ನ ಹೇಳಿಸ್ತಕ್ಕಂಥದ್ದು ನಮ್ಮ ಯಾವುದೇ ಇರಾದೆಯೂ ನಮ್ಮಲ್ಲಿ ಇರೋದಿಲ್ಲ. ಹಾಗಾಗಿ ಅವರ ಘನತೆಯನ್ನ, ಗೌರವವನ್ನ ನಾವು ಬಹಳ ಸಂತೋಷದಿಂದ, ಹೆಮ್ಮೆಯಿಂದ ಗೌರವಿಸ್ತೀವಿ. ಮತ್ತೆ ಮಾನ್ಯ ಸಭಾಪತಿಗಳೇ, ಈ ಎಲ್ಲ ಪಂಚ ಯೋಜನೆಗಳು ಕೂಡ ಒಂದು ಪ್ರದೇಶಕ್ಕೆ ಸೀಮಿತವಾದದ್ದಲ್ಲ, ಒಂದು ಧರ್ಮಕ್ಕೆ ಸೀಮಿತವಾದಲ್ಲ, ಒಂದು ಜಾತಿಗೆ ಸೀಮಿತವಾದಲ್ಲ, ಎಲ್ಲರಿಗೂ ಇರ್ತಕ್ಕಂಥದ್ದು. ಶಕ್ತಿ ಅಂತಕ್ಕಂತಹ ಯೋಜನೆ ಮೂರುವರೆ ಕೋಟಿ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಮಾಡಿಕೊಂಡು ಇಲ್ಲಿವರೆಗೂ ನೂರ ಐವತ್ತು ಕೋಟಿ ಟ್ರಿಪ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ ಮಾನ್ಯ ಸಭಾಪತಿಗಳೇ. ಇನ್ನು ಗೃಹಲಕ್ಷ್ಮಿ ಯೋಜನೆ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿನ ಕೊಡ್ತಕ್ಕಂಥದ್ದು, ನೇರವಾಗಿ ಅವರ ಅಕೌಂಟ್ಗೆ ಹೋಗ್ತಾ ಇರ್ತಕ್ಕಂಥದ್ದು. ಒಂದು ಪಾಯಿಂಟ್ ಮೂವತ್ಮೂರು ಕೋಟಿ ಮಹಿಳೆಯರಿಗೆ ಹೋಗ್ತಿರ್ತಕ್ಕಂಥದ್ದು, ಒಂದು ಪಾಯಿಂಟ್ ಒಂದು ಏಳು ಕೋಟಿ ಮಹಿಳೆಯರು ಫಲಾನುಭವಿಗಳು ಇರ್ತಕ್ಕಂಥದ್ದು ಮಾನ್ಯ ಸಭಾಪತಿ. ಇಪ್ಪತ್ತೆಂಟು ಪಾಯಿಂಟ್ ಆರು ಸೊನ್ನೆ ಎಂಟು ಕೋಟಿ ರೂಪಾಯಿಗಳನ್ನ ಮೀಸಲಾಗಿಟ್ಟಿದ್ದಾರೆ. ಈಗಾಗಲೇ ಹನ್ನೊಂದು ಲಕ್ಷದ ಏಳ್ನೂರ ಇಪ್ಪತ್ತಾರು ಹನ್ನೊಂದು ಕೋಟಿ ಏಳ್ನೂರ ಇಪ್ಪತ್ತಾರು ಲಕ್ಷ ನೇರವಾಗಿ, ಯಾವ ದಳ್ಳಾಳಿಗಳೆಲ್ಲ ಏನಿಲ್ಲ, ನೇರವಾಗಿ ಅವರ ಬೆನಿಫಿಟ್ಗೆ ಅವರ ಅಕೌಂಟ್ಗೆ ಹೋಗ್ತಿರ್ತಕ್ಕಂಥದ್ದು ನಾವು ಕಂಡಾಗ ಮಹಿಳೆಯರಿಗೆ ನೇರವಾಗಿ ಅವರ ಕೈಗೆ ಹೋಗ್ತಕ್ಕಂಥದ್ದು ಇದೆಯಲ್ಲ, ದುಂಡಗ್ ಗಂಡು ದುಡ್ಕೊಂಬಂದ್ರು ದುಂಡಗ್ ಮಾಡೋರು ಹೆಣ್ಣು ಮಕ್ಕಳು. ಸೊ ಹಾಗಾಗಿ ಹೆಣ್ಣು ಮಕ್ಕಳ ಕೈಗೆ ನೇರವಾಗಿ ಕೊಟ್ರೆ ಸಂಸಾರ ಸದೃಢ ಆಗತ್ತೆ, ಕುಟುಂಬ ಸದೃಢ ಆಗತ್ತೆ ಅನ್ನೋ ಕಾರಣಕ್ಕೆ ಈ ಯೋಜನೆಗಳು ತಂದಿರೋದು. ಇಡೀ ರಾಜ್ಯದಲ್ಲಿ ಈ ರೀತಿ ಕುಟುಂಬ ಸುಮಾರು ಒಂದು ಐವತ್ತೈದು ಸಾವಿರ ಕುಟುಂಬಗಳಿಗೆ ನೇರವಾಗಿ ಇದು ಉಪಯೋಗ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಮಾನ್ಯ ಸಭಾಪತಿಗಳೇ. ಇನ್ನು ಗೃಹ ಜ್ಯೋತಿ the bill ನಮ್ಮ ಮಾನ್ಯ ಸಭಾಪತಿಗಳೇ, ಚುನಾವಣೆ ಮೊದಲು ನಾನು ನೋಡಿದೆ, ಆ ಬಿಲ್ ತೆಗೆದು ನೋಡಿದ್ರೆ ಎಷ್ಟೊಂದು ಅದಕ್ಕೆ ಕರಗಳು, ಟ್ಯಾಕ್ಸ್ ಅಂತ ಹಾಕ್ತಾರಲ್ಲ, ಅದನ್ನೆಲ್ಲ ಜಾಸ್ತಿ ಮಾಡಿದ್ರು. ಮತ್ತೆ ಯೂನಿಟ್ ಬೆಲೆ ಎಲ್ಲ ಜಾಸ್ತಿ ಮಾಡಿದ್ರು. ಬಡವರು ಕಟ್ಟಕ್ಕೆ ಆಗ್ತಿರ್ಲಿಲ್ಲ. ಆದ್ರಿಂದಲೇ ಪ್ರತಿಯೊಂದು ಕುಟುಂಬಕ್ಕೂ ಇನ್ನೂರು ಯೂನಿಟ್ ಕೊಡ್ತಕ್ಕಂತಹ ಕೆಲಸ ಮಾಡಿರ್ತಕ್ಕಂಥದ್ದು, ಅದು ಕೂಡ ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ಜನಗಳಿಗೆ ಯೋಜನೆ ಸದುಪಯೋಗ ಆಗಿ ಆಗಿದೆ ಮಾನ್ಯ ಸಭಾಪತಿಗಳೇ. ಇನ್ನ ಯುವ ನಿಧಿ ಯೋಜನೆಗೆ ಇತ್ತೀಚೆಗೆ ಜಾರಿಯಾಗಿದೆ ಮಾನ್ಯ ಸಭಾಪತಿಗಳೇ. ಡಿಪ್ಲೊಮಾ ಕೋರ್ಸಸ್ ಮಾಡಿದವರು, ಮತ್ತೆ ಈ ನಮ್ಮ ಎಂಥದ್ದು I T I T I I T I ಮಾಡಿರ್ತಕ್ಕಂಥವ್ರಿಗೂ ಇವ್ರಿಗೆಲ್ಲರಿಗೂ ಕೂಡ ಒಂದೂವರೆ ಸಾವಿರ I T I ಮಾಡಿರ್ತಕ್ಕಂಥವ್ರಿಗೆ, ಡಿಗ್ರಿ ಮಾಡಿರ್ತಕ್ಕಂಥಗೆ ಆ ಯಾವುದು ಡಿಪ್ಲೊಮೊ, ಸಾರಿ ಡಿಪ್ಲೊಮೊ ಡಿಪ್ಲೊಮೊ ಕ್ಷಮಿಸಿ, ಡಿಪ್ಲೊಮೊ ಮಾಡಿರ್ತಕ್ಕಂಥವ್ರಿಗೆ ಈಗೆಲ್ಲ ಕೊಟ್ಟಿರ್ತಕ್ಕಂಥದ್ದು ಈಗಾಗಲೇ ಜಾರಿ ಆಗಿದೆ ಮಾನ್ಯ ಸಭಾಪತಿಗಳೇ. ಈಗ ಬೆನಿಫಿಷಿಯರ್ಸು ಕೂಡ ಸಾಕಷ್ಟು ಜನ ಅಪ್ಲಿಕೇಶನ್ಸ್ ಹಾಕಿದರೆ ಅಲ್ಲೂ ಕೂಡ ಸುಮಾರು ಲಕ್ಷಗಳು ಹಣಗಳನ್ನು ಬಿಡ ಬಿಡುಗಡೆ ಮಾಡಿದ್ದಾರೆ. ಉದ್ಯೋಗ ಸಿಗದೇ ಇರತಕ್ಕಂಥ ಇಶ್ ಈ ಕುಟುಂಬಗಳಿಗೆ ಯಾವುದೇ ಒಂದು ಕೆಲಸಗಳು ಇಲ್ಲದೆ ಸಂಸಾರವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಒದ್ದಾಡ್ತಕ್ಕಂಥ ಇಂಥ ಕುಟುಂಬಗಳಿಗೆ ಇಂಥ ಒಂದು ಯೋಜನೆಗಳನ್ನ ಕೊಟ್ಟಾಗ ಸುಮಾರು ಒಂದೊಂದು ಕುಟುಂಬಗಳಿಗೂ ತಿಂಗಳಿಗೆ ಐದು ಸಾವಿರ, ಆರು ಸಾವಿರ, ನಾಲ್ಕು ಸಾವಿರ ಪರೋಕ್ಷವಾಗಿ ದುಡ್ಡು ಬೀಳ್ತಾ ಇದೆ. ಒಂದು ವರ್ಷಕ್ಕೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ದುಡ್ಡು ಒಂದೊಂದು ಕುಟುಂಬಗಳಿಗೆ ಹೋಗ್ತಾ ಇರ್ತಕ್ಕಂಥ. ಮಾನ್ಯ ಸಭಾಪತಿಗಳೇ, ಅನ್ನಭಾಗ್ಯ ಯೋಜನೆ ಅಂತಕ್ಕಂಥದ್ದು, ಈ ಅನ್ನಭಾಗ್ಯ ಯೋಜನೆ ಎರಡ್ ಸಾವಿರದ ಹದಿಮೂರರ ಮುಂಚೆನೆ ನಾವು ಚುನಾವಣೆಗಳಿಗೆ ಹೋದಾಗ ಇದೇ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗಿದ್ದಂಥ ಸರ್ಕಾರದ ಬಗ್ಗೆ ಜನರು ಬೇಸತ್ಕೊಂಡಿದ್ರು. ಯಾಕೆಂದ್ರೆ ಬರೀ ಮೂರ್ ಕೆಜಿ ಕೊಡ್ತಿದ್ರು ಅಂತ ಬಹಳ ಬಹಳ ನೋವು ಪಡ್ತಾ ಇದ್ರು. ಆಗ ಸಿದ್ದರಾಮಯ್ಯನವರು ಒಂದು ಮಾತನ್ನ ಕೊಟ್ರು, ನಾನು ಬಂದ್ರೆ ನಿಮಗೆ ಉಚಿತವಾಗಿ ಅಕ್ಕಿ ಕೊಡ್ತೇನೆ ಅಂತಕ್ಕಂಥ ಮಾತನ್ನು. ಯಾಕೆ ಅಂದ್ರೆ ಫುಡ್ ಸೆಕ್ಯೂರಿಟಿ ಆಕ್ಟ್, ಸೋನಿಯಾ ಗಾಂಧಿಯವರು ಯು ಪಿ ಎ ಸರ್ಕಾರದ ಅಧ್ಯಕ್ಷರಾಗಿದ್ದಾಗ, ಮನಮೋಹನ್ ಸಿಂಗ್ ಅಜಿಯವರು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಆಕ್ಟ್ ಬಂತು. ಮನಮೋಹನ್ ಸಿಂಗ್ ರವರು ಈ ರಾಷ್ಟ್ರ ಕಂಡಂತ ಅತ್ಯಂತ ದೊಡ್ಡ ಆರ್ಥಿಕ ಆರ್ಥಿಕ ತಜ್ಞರಾಗಿದ್ದಂತ. ಸ್ನೇಹಿತರಲ್ಲಿ ಮಾತಾಡೋ ಸಂದರ್ಭದಲ್ಲೆಲ್ಲ ಹೇಳ್ತಿದ್ರು, ವಿರೋಧ ಪಕ್ಷದ ನಾಯಕರು ಹೇಳಿದ್ರು, ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಸ್ಥಾನದಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ತಗೊಂಡು ಹೋಗಿದ್ದಾರೆ ಅಂತ. ಆದ್ರೆ ಮಾನ್ಯ ನಮ್ಮ ಯು ಪಿ ಎ ಸರ್ಕಾರದ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವರು ಆಗಿನ ಕಾಲಕ್ಕೆ ಎರಡ್ ಸಾವಿರದ ಹನ್ನೊಂದರಲ್ಲೇನೆ ಎರಡ್ ಸಾವಿರದ ಐದರಲ್ಲಿ ಹತ್ತನೇ ಸ್ಥಾನದಲ್ಲಿದ್ದಂತಹ ಆರ್ಥಿಕ ಪರಿಸ್ಥಿತಿಯನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಮೂರನೆಯ ಸ್ಥಾನಕ್ಕೆ ತಂದಂತಹ ಕೀರ್ತಿ ಮನಮೋಹನ್ ಸಿಂಗ್ ರವರಿಗೆ ಸಿಕ್ಕಿರ್ತಕ್ಕಂಥದ್ದು. ಇದು ಇಲ್ಲ ಇಲ್ಲ ಇದು ಓಟ್
ಇಲ್ಲ ಇಲ್ಲ ಮಾನ್ಯ ಸಭಾಪತಿಗಳ, ಮೇಡಮ್ ಮೇಡಮ್ ಒಂದೇ ಒಂದು ನಿಮಿಷ.
ಸಭೆಯಲ್ಲಿ ಇವರೇ
ಜಪಾನ್ ಅವರು ಇದನ್ನ ಓವರ್ಟುಕ್
ಅಲ್ಲ
ಏ ರವಿ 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 ಮಾತಾಡ್ಬಿಡಿ
ಮಾಡಿದ್ದಾರೆ, ಜಪಾನ್ ದೇಶದವರು ಓವರ್ಟುಕ್ ಮಾಡಿದ್ದಾರೆ.
ಸಭಾಪತಿಗಳು,
ಮಾಡಿ
ಕೂಡ, ಅವ್ರು ಮಾತಾಡ್ಬಿಡಿ, ಒಂದ್ ನಿಮಿಷ ಮಾತಾಡ್ಲಿ, ಆಮೇಲೆ ಕೇಳಿ, ಆಮೇಲೆ ಅವ್ರು ಮಾತಾಡ್ಲಿ, ಮಾತಾಡ್ಲಿ ಮಾತಾಡ್ಬಿಡಿ, ಅವರು
ಅಲ್ಲ ತಪ್ಪು ಮಾಹಿತಿ ಕೊಡಬಾರ್ದು ಸಭಾಪತಿಗಳು ಮಾನ್ಯ ಅಲ್ಲ ಭಾಷಣದಲ್ಲಿ ಸದನಕ್ಕೆ ತಪ್ಪು ಮಾಹಿತಿ ಕೊಡಬಾರ್ದು.
ದಾಖಲೆ ದಾಖಲೆ ಇದ್ದೇ ಹೇಳ್ತಾ ಇರೋದು ಆ- ಆ ನಮ್ಮ
ಮಾತಾಡ್ಲಿ.
ಅಲ್ಲ ಮಾನ್ಯ.
ಅಕ್ಕ. ದಾಖಲೆ ಇಲ್ಲ ಅಂತ ಹೇಳಿದ್ರೆ ಹೇಳಿ, ನಾವು ಎಲ್ಲದಕ್ಕೂ ತಯಾರು. ದಾಖಲೆ ನೀವು ಕೊಡಿ. ಎರಡ್ ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಯಾವ ಸ್ಥಾನ, ಒಂದು ನಿಮಿಷ ನೀವು ಹೇಳೋಕೆ ಹೇಳ್ತೀನಿ. ಎರಡ್ ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆದಾಗ ಯಾವ ಸ್ಥಿತಿನಲ್ಲಿತ್ತು ಆರ್ಥಿಕ ಸ್ಥಿತಿ, ಎರಡ್ ಸಾವಿರದ ಹನ್ನೊಂದಕ್ಕೆ ಯಾವ ಸ್ಥಿತಿಗೆ ಬಂತು ಅಂತ ಹೇಳಿ, ಎರಡ್ ಸಾವಿರದ ಹನ್ನೊಂದಕ್ಕೆ ಬರೋ ಎರಡ್ ಸಾವಿರದ ಹನ್ನೊಂದರ ನಾಲ್ಕರಲ್ಲಿ ನಾವು ಹತ್ತನೇ ಸ್ಥಾನದಲ್ಲಿ ಇದ್ವಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವ್ರು ಜಪಾನ್ನ ನಾವು ಓವರ್ಟೇಕ್ ಮಾಡಿ ಮೂರನೇ ಸ್ಥಾನಕ್ಕೆ ಬಂದಿರ್ತಕ್ಕಂಥದ್ದು. ಆ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಪುನಃ ನಾನು ರಾಜೀನಾಮೆ, ನಿಮ್ಮ ಗೂಗಲ್ ಇದ್ರೆ ನೋಡಿ, ಗೂಗಲ್ ಇದ್ರೆ ಸುಮ್ಮನೆ ಟೈಪ್ ಮಾಡಿ.
ಸಭಾಪತಿಗಳೇ, ನಮಗೆ ಒಳ್ಳೆ ಮಾಹಿತಿ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹನ್ನೊಂದನೇ ಸ್ಥಾನದಲ್ಲಿತ್ತು.
ಇಲ್ಲ ಇಲ್ಲ, ಒಂದ್ ನಿಮಿಷ, ಈಗ ಬೇಡ, ಉತ್ತರ ಹೇಳೋದು ಬೇಡ, ಅವ್ರು ಮಾತಾಡ್ಲಿ, ಅವ್ರು ಮಾತಾಡೋ ಸ್ವತಂತ್ರ, ಆಮೇಲೆ ಹೇಳಿ ನೀವು.
ಅಲ್ಲ, ಮಾತಾಡ್ಲಿ ಸಭಾಪತಿಗಳೇ, ಎಲ್ಲ ರೆಕಾರ್ಡ್ಗೆ ಸತ್ಯ ಹೋಗ್ಬೇಕು ಅಂತ.
ಇಲ್ಲ ಇಲ್ಲ ಇಲ್ಲ, ಮಾತಾಡ್ಲಿ.
ಹನ್ನೊಂದನೇ ಸ್ಥಾನದಲ್ಲಿತ್ತು.
ಇಲ್ಲ, ಅವ್ರು ಏನ್ ಮಾತಾಡ್ತಾರೆ ಮಾತಾಡ್ಲಿ ನೀವು.
ಎಸ್, ಯಾಕಂದ್ರೆ ರೆಕಾರ್ಡ್ಗೆ ಸತ್ಯ ಹೋಗ್ಬೇಕು.
ಏ ಕೊಡಪ್ಪ.
ಅವ್ರ ಮಾಹಿತಿ ಅವ್ರು ಕೊಟ್ಕೊಳ್ಳಿ. ಅನ್ಯ ಅನ್ನಭಾಗ್ಯ ಯೋಜನೆ ಏನಿದೆ, ಅನ್ನಭಾಗ್ಯ ಯೋಜನೆ ಈ ಅನ್ನಭಾಗ್ಯ ಅನ್ನಭಾಗ್ಯ ಮಾನ್ಯ ಸಭಾಪತಿಗಳೇ, ನಾನು ಇವತ್ತು ತಮ್ಮ ಮೂಲಕ ಒಂದ್ ನಿಮಿಷ
ಸ್ವಲ್ಪ ಹೇಳ್ರಿ. ಬಾಯಿ ಬಾಯಿ ಬೆಂಕಿ ಬಿಟ್ರೆ ಬೇರೆ ಕೆಲಸ ಇಲ್ಲ. ಅಲ್ಲ, ಮನಮೋಹನ್ ಸಿಂಗ್ ಅಂತ ಹೇಳ್ತೀಯಲ್ಲಪ್ಪ, ಅವ್ರು ಹತ್ತು ವರ್ಷ ಪಾರ್ಲಿಮೆಂಟ್ ಆಗಿದ್ರು ಅವರು. ಏನ್ ಭಾರಿ ದೊಡ್ಡ ತಿಳ್ಕೊಂಡಂಗೆ ಹೇಳ್ದಂಗೆ
ಮಾ
ಆಯ್ತು, ಭ್ರಷ್ಟಾಚಾರದ ಸರಮಾಲೆಗಳನ್ನ ಮಾಡಿದೀರಾ.
ಹೇಳ್ತೀಯ ಅಲ್ಲ, ಭಾರಿ ದೊಡ್ಡ ತಿಳ್ಕೊಂಡಂಗೆ ಹೇಳ್ದಂಗೆ ಹೇಳ್ತೀಯಲ್ಲಪ್ಪ.
ಈಗ ಇವರ ಆ
ಮಾನ್ಯ ನಾನ್
ಹಾ.
ಮಾತಾಡ್ತಾರೆ ಬಿಡಿ ಅವರು.
ಈಲ್ಡ್ ಆಗಿಲ್ಲ, ಸುಮ್ಮನೆ ಎದ್ದು ಎದ್ದು ಮಾತಾಡ್ತೇನೆ, ನಾನು ಈಲ್ಡ್ ಆಗಿಲ್ಲ ಸ್ವಾಮಿ.
ಅವ್ರು ಈಲ್ಡಾಗದ ಯಾಕೆ ಹೇಳ್ತೀರಿ ನೀವು?
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಎರಡ್ ಸಾವಿರದ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯದಲ್ಲಿದ್ದಿದ್ದು, ಆಗ ಅನ್ನಭಾಗ್ಯ ಯೋಜನೆ ಬಂದಿದ್ದು.
ಅವ್ರು ಈಲ್ಡಾಗ ಮಾತಾಡಮ್ಮ.
ಆಗ ಎರಡ್ ಸಾವಿರದ ಹದಿಮೂರರಲ್ಲಿ ಶ್ರೀಯುತ ನರೇಂದ್ರ ಮೋದಿಯವರು ಈ ರಾಜ್ಯದಲ್ಲಿ ಪ್ರಧಾನಮಂತ್ರಿಗಳು ಆಗಿರ್ಲಿಲ್ಲ. ಇದು ಕೂಡ ನಾನು ಈ ಸಭೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಿದ್ದ ನರೇಂದ್ರ ಮೋದಿ ಅವರು, ಕೇಂದ್ರ ಸರ್ಕಾರ ಅಕ್ಕಿಯನ್ನ ಕೊಡೋದು ಆಗ್ಲೂ ಎರಡ್ ಸಾವಿರದ ಹದಿಮೂರರಲ್ಲಿ ಕೇಂದ್ರ ಸರ್ಕಾರವೇ ಕೊಟ್ಟಿರ್ತಕ್ಕಂಥದ್ದು. ಆದ್ರಿಂದ ಈಗಲೂ ಕೇಂದ್ರ ಸರ್ಕಾರ ಅದರ ಜವಾಬ್ದಾರಿ ಆಕ್ಟ್ ಪ್ರಕಾರ ಕೊಡ್ತಾ ಇದೆ, ಇಷ್ಟೇ. ಆದ್ರಿಂದ ಮಾನ್ಯ ಸಭಾಪತಿಗಳೇ, ಈಗ ಏನು ಹತ್ತು ಕೆಜಿಯನ್ನ ಕೊಡ ಮಾಡಿದರೋ ಆ ಹತ್ತು ಕೆಜಿಯಲ್ಲಿ ಐದು ಕೆಜಿ ಅಕ್ಕಿ ಮತ್ತು ಐದು ಕೆಜಿಗೆ ಹಣವನ್ನ ಕೊಡ್ತಕ್ಕಂಥದ್ದು ನಮ್ಮ ಸರ್ಕಾರ ಮಾಡ್ತಾ ಇದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಬಿಡಿ, ಆ ವಿಷಯಕ್ಕೆ ಹೋದ್ರೆ ನಾನು ನಿಮ್ಗೆ ಈಗ ಇತ್ತೀಚೆಗೆ ದುಡ್ಡು ತಗೊಂಡು ಅಕ್ಕಿ ಕೊಡ್ತಾ ಇದ್ರಲ್ಲ, ಆ ವಿಷಯಕ್ಕೆ ಬರ್ಬೇಕಂದ್ರೆ ದಯವಿಟ್ಟು ಬಿಟ್ಬಿಡಿ. ನಾವು ಪುಕ್ಕಟೆ ಕೊಡ್ತಾ ಇದೀವಿ, ನೀವು ದುಡ್ಡು ತಗೊಂಡು ಕೊಡ್ತಾ ಇದ್ದೀರ. ಆದ್ರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಜನವರಿ ಇಪ್ಪತ್ನಾಲ್ಕರವರೆಗೆ ನಾಲ್ಕು ಸಾವಿರದ ಐನೂರ ತೊಂಬತ್ತೈದು ಕೋಟಿ ರೂಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ನಿಜಕ್ಕೂ ಕೂಡ ಹಸಿದವರ ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸವಲ್ಲದೆ ಮತ್ತೇನು ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಈ ಎಲ್ಲಾ ಗ್ಯಾರಂಟಿಗಳಿಂದ ಈ ಒಂದು ಪ್ರತಿ ಕುಟುಂಬಕ್ಕೆ ನಾನು ಹೇಳ್ದ ಹಾಗೆ ಒಂದು ಸುಮಾರು ಏಳು ಕೋಟಿ ಜನಗಳ ಸುಮಾರು ನಾಲ್ಕೂವರೆ ಕೋಟಿ ಜನ ಇದನ್ನ ಬೆನಿಫಿಟ್ ಪಡ್ಕೋತಾ ಇದ್ದಾರೆ ಈ ರಾಜ್ಯದಲ್ಲಿ. ಈ ರಾಜ್ಯದಲ್ಲಿ ಸುಮಾರು ಈ ಎಲ್ಲಾ ಯೋಜನೆಗಳಿಂದ ನಾಲ್ಕೂವರೆ ಕೋಟಿ ಜನರು ಬೆನಿಫಿಟ್ ಪಡ್ಕೋತಾ ಇದ್ದಾರೆ ಮಾನ್ಯ ಸಭಾಪತಿಗಳೇ. ಈ ಇದು ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಸರ್ಕಾರ ಆಗಿರೋದ್ರಿಂದ ಸುಮಾರು ಹದಿನಾರು ಸಾವಿರ ಹದಿನಾರು ಸಾವಿರ ನೇಮಕಗೊಂಡಿರ್ತಕ್ಕಂತಹ ಜನಗಳಿಗೆ ತರಬೇತಿ ಆಗ್ತಾ ಇದೆ. ಉದ್ಯೋಗ, ನಿರುದ್ಯೋಗ ಸಮಸ್ಯೆಯನ್ನ ನಿವಾರಣೆ ಮಾಡಲಿಕ್ಕೆ ಅನೇಕ ರೀತಿಯಲ್ಲಿ ಅನೇಕ ಇಲಾಖೆಗಳಲ್ಲಿ ನೇಮಕಾತಿಗಳನ್ನ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಹದಿನಾಲ್ಕು ಸಾವಿರ ವಿದ್ಯಾರ್ಥಿಗಳಿಗೆ ಪಾಸ್ ಆಗಿ ಬಂದಿರತಕ್ಕಂಥವ್ರಿಗೆ, ಡಿಗ್ರಿ ಹೋಲ್ಡರ್ಸ್ಗೆ, ಕೆಲಸ ಇಲ್ಲದೆ ಇರ್ತಕ್ಕಂಥ ಹುಡುಗರಿಗೆಲ್ಲ ಕೆಲಸ ಕೊಡಿಸ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಕೂಡ ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದೆ ಮಾನ್ಯ ಸಭಾಪತಿಗೆ ಸಭಾಪತಿಗಳೇ. ಇನ್ನ ಇನ್ನ ಮಾನ್ಯ ಸಭಾಪತಿಗಳೇ, ಈ ಎಲ್ಲಾ ಗ್ಯಾರಂಟಿಗಳನ್ನ ಕೊಟ್ಟಂತಹ ನಮ್ಮ ಸರ್ಕಾರ ಸಾಮಾಜಿಕ ಬದ್ಧತೆಯನ್ನ ಇಟ್ಕೊಂಡು ಕೊಟ್ಟಿರ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯವನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಬಸವಣ್ಣನವರ ಸಾಮಾಜಿಕ ನ್ಯಾಯ ಏನಿದೆಯಲ್ಲ, ಸರ್ವ ಸಮಾಜವು ಸಮಾನವಾಗಿರ್ಬೇಕು ಅಂತಕ್ಕಂಥದ್ದು, ಆ ರೀತಿಯ ಒಂದು ತತ್ವದ ಆಧಾರದ ಮೇಲೆ ಹೋಗ್ತಕ್ಕಂಥದ್ದು, ಸಂವಿಧಾನದ ಆಶಯದಲ್ಲಿ ನಡೀತಾ ಇರ್ತಕ್ಕಂಥದ್ದು, ಅದಕ್ಕೆ ಬಹಳ ದೊಡ್ಡ ಗೌರವವನ್ನು ಕೊಟ್ಟು ನಡೆಸ್ತಾ ಇರ್ತಕ್ಕಂಥ ಸರ್ಕಾರ. ಅದಕ್ಕೆ ಬಸವಣ್ಣನವರ ಒಂದು ಸಿದ್ಧಾಂತವು ಬಹುದೊಡ್ಡ ಪ್ರೇರಣೆ ಆಗಿರ್ತಕ್ಕಂಥದ್ದು. ನಮ್ಮ ಸಾಂಸ್ಕೃತಿಕ ನಾಯಕರಾದಂಥ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕರು ಅಂತ ಘೋಷಣೆ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕೆ ನಾನು ಸರ್ಕಾರವನ್ನ ಅಭಿನಂದಿಸಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥದಕ್ಕಾಗಿ ನಿಮಗೆ ಕೃತಜ್ಞತೆನ ಹೇಳಿ ನನ್ನ ಮಾತು ವಿರಾಮ ನೀಡ್ತೇನೆ. ನಮಸ್ಕಾರ.